ಬನ್ನಿ, ನಮಸ್ತೆ ಗೆಳೆಯರೇ. ದಾವಣಗೆರೆ ಕುಡಿಯುವ ನೀರಿಗಾಗಿ ತುಂಗಭದ್ರಾ ನದಿಗೆ ಅಡ್ಡ ಅಣೆಕಟ್ಟನ್ನು ನಿರ್ಮಾಣ ಮಾಡಲಾಗುತ್ತದೆ. ಆದ ಕಾರಣ ಈ ಸೇತುವೆ ನಿರ್ಮಾಣವನ್ನು ಮಾಡ್ತಾ ಇದ್ದಾರೆ. ಈ ಸೇತುವೆ ನಿರ್ಮಾಣ ಮಾಕ್ನೂರು ಗ್ರಾಮದಲ್ಲಿ ನಡೀತಾ ಇದೆ. ಇದು ಮಾಕ್ನೂರು, ನಾಗೇನಹಳ್ಳಿ ಮತ್ತು ಮುದೇನೂರು ಈ ಮೂರು ಗ್ರಾಮಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಅಡ್ಡ ಸೇತುವೆ ನಿರ್ಮಾಣ ಮಾಡ್ತಾ ಇದ್ದಾರೆ. ಈ ಅಡ್ಡ ಸೇತುವೆ ವಿಡಿಯೋನ ನಾನು ಮಾಡ್ತಾ ಇದ್ದೇನೆ, ಬನ್ನಿ ವೀಕ್ಷಿಸೋಣ. ಇದೇ ನೋಡಿ ಅಡ್ಡ ನಾಲಿಗೆ. ಈ ನಾಲಿಗೆಯ ಮುಖಾಂತರ ಇದು ನೀರನ್ನು ತಡೆಗಟ್ಟುತ್ತದೆ. ಈ ರೀತಿಯಾಗಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಇದನ್ನು ಸ್ವಲ್ಪ ಹಾಗೆ ಮೇಲೆ ವೀಕ್ಷಿಸೋಣ. ಇದು ಲಿಫ್ಟ್ ಆಗುತ್ತೆ. ಕೆಳಗಿಳಿಸಿದ ತಕ್ಷಣವೇ ಇದು ನೆಲ ಸಮವಾಗಿ ಆಗುತ್ತೆ. ಆಗ ನೀರು ಸರಾಗವಾಗಿ ಹೋಗುತ್ತದೆ. ಈ ರೀತಿ ಮಾಡ್ತಾ ಇದ್ದಾರೆ ಇಲ್ಲಿ. ಇದು ಅಡ್ಡ ನಾಲಿಗೆಗಳು ಇಟ್ಟಿದ್ದಾರೆ. ಈ ಅಡ್ಡ ನಾಲಿಗೆಗಳನ್ನು ಆ ಒಂದೊಂದು ಸೇತುವೆ ಕಾನುಗಳಿಗೆ ಫಿಟ್ ಮಾಡ್ತಾರೆ. ಈ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ ನೋಡಿ ವೀಕ್ಷಕರೇ. ಇವೇ ಅಡ್ಡ ನಾಲಿಗೆಗಳು, ನೀರನ್ನು ತಡೆಗಟ್ಟತಕ್ಕಂಥ ಅಡ್ಡಗೋಡೆಗಳ ಕಬ್ಬಿಣದಿಂದ ಮಾಡಿದ್ದಾರೆ ಅವನು. ಈ ಕಾಣ್ತಾವಲ್ಲ, ಈ ಗ್ಯಾಪ್ ಒಳಗೆ ಅವನನ್ನು ಹಾಕ್ತಾರೆ ನೋಡಿ. ಇದೇ ಕಾಮಗಾರಿ ನಡೆಯುವ ಸ್ಥಳ ಇದು. ಮಾಕ್ನೂರು ಗ್ರಾಮದ ಹೊಳೆಯಲ್ಲಿ, ಹೊಳೆ ಪಕ್ಕಕ್ಕೆ ಇದೆ ಇದು. ಕಾಮಗಾರಿ ಮಾಡ್ತಾ ಇದ್ದಾರೆ. ಇದು ತುಂಗಭದ್ರಾ ನದಿ ಹರಿದು ಬರ್ತಕ್ಕಂಥ ಇದು ಹೊಳೆಯಲ್ಲಿ ನೋಡಿ ವೀಕ್ಷಕರೇ. ನಮಸ್ತೆ.